ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚಾದ ಮಳೆ ಅವಾಂತರ. ದಿನೇಶ್ ಗುಂಡೂರಾವ್ ನೇತೃತ್ವದಲ್ಲಿ ವಿಶೇಷ ಸಭೆಯನ್ನ ಕರೆಯಲಾಗಿದೆ. ಮೊಂಟೆ ಪದವಿನಲ್ಲಿ ಒಂದೇ ಕುಟುಂಬದ ಮೂವರು ಸಾವನ್ನಪ್ಪಿದ್ದಾರೆ. ನಿಜಕ್ಕೂ ಕೂಡ ಆ ಭಾಗದಲ್ಲಿ ಮಳೆರಾಯ ತನ್ನ ಅಟ್ಟಹಾಸವನ್ನೇ ಮೆರೀತಾ ಇದ್ದಾನೆ. ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ದಿನೇಶ್ ಗುಂಡೂರಾವ್ ನೇತೃತ್ವದಲ್ಲಿ ಈಗ ವಿಶೇಷ ಸಭೆಯನ್ನ ಕೂಡ ಕರೆಯಲಾಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ವಿಚಾರ. ಮೊಂಟೆ ಪದವಿನಲ್ಲಿ ಒಂದೇ ಕುಟುಂಬದ ಮೂವರು ಸಾವನ್ನಪ್ಪಿದ್ದಾರೆ. ಹೃದಯ ವಿದ್ರಾವಕ ಘಟನೆ ಅದು. ಬದುಕುಳಿದ ಮೂವರಿಗೆ ಚಿಕಿತ್ಸೆಯನ್ನ ಮುಂದುವರೆದ ಮುಂದುವರಿಸಲಾಗಿದೆ. ಈಗ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಮಹಿಳೆ ಅಶ್ವಿನಿ ಪರಿಸ್ಥಿತಿಯು ಕೂಡ ಬಹಳ ಗಂಭೀರ ಆಗಿದೆ. ಆ ದೃಶ್ಯವನ್ನ ನೋಡಿದವರು ಇಡೀ ಕರ್ನಾಟಕದ ಜನ ಮಮ್ಮಲ ಮರಗ್ಬಿಟ್ಟಿದ್ದಾರೆ. ಅಯ್ಯೋ ಏನಪ್ಪಾ ದೇವರೇ, ನಿನ್ನ ಕರುಣೆನೇ ಇಲ್ವಾ ಅಂತ ಹೇಳಿ. ಇದೆಲ್ಲದರ ನಡುವೆ ಈಗ ದಿನೇಶ್ ಗುಂಡೂರಾವ್ ಅವರು ಕೂಡ ಅಲ್ಲಿ ಹೋಗಿದ್ದಾರೆ. ಉಸ್ತುವಾರಿ ಸಚಿವರು ಅವರ ನೇತೃತ್ವದಲ್ಲಿ ಈಗ ಸಭೆಯನ್ನ ಕೂಡ ನಡೆಸಲಿದ್ದಾರೆ. ಆ ಘಟನೆ ಇದೆಯಲ್ಲ, ಇಡೀ ಕರ್ನಾಡಿನ ಜನ ಕಣ್ಣೀರು ಹಾಕ್ಬಿಟ್ಟಿದ್ದಾರೆ. ಗುಡ್ಡ ಕುಸಿದು ಮನೆ ಮೇಲೆ ಬೀಳುತ್ತೆ ಗುಡ್ಡದ ಮಣ್ಣು. ಆ ಮನೆ ಗೋಡೆ ಕುಸಿದು ಆ ಮನೆ ಗೋಡೆ ಮನೆಯಲ್ಲಿದ್ದವ್ರ ಮೇಲೆ ಬೀಳುತ್ತೆ. ಬಹಳ ನೋವಾಗುವಂಥ ವಿಚಾರ ಏನು ಗೊತ್ತಾ? ಆ ತಾಯಿ ಆ ಮಕ್ಕಳನ್ನ, ಇಬ್ಬರೂ ಮಕ್ಕಳನ್ನ ಕಾಪಾಡ್ಕೊಳ್ಳೋದಕ್ಕೆ ಎಷ್ಟು ಪ್ರಯತ್ನ ಪಡ್ತಾರೆ ಅಂತ ಹೇಳಿದ್ರೆ, ಆ ತಾಯಿನ ನಾವು ದೇವ್ರಂತೀವಲ್ಲ, ಅದು ದೇವರೇ. ತಾಯಿ ಅನ್ನೋದೊಂದು ದೇವರೇ ಅದು. ಯಾಕೆ ಅಂತ ಹೇಳಿದ್ರೆ, ತನ್ನ ಜೀವ ಹೋದ್ರೂ ಪರವಾಗಿಲ್ಲ, ತನ್ನ ಮಕ್ಕಳು ಬದುಕುಳಿಬೇಕು ಅಂತ ಹೇಳಿ ಆ ಗೋಡೆನ ತನ್ನ ಮೇಲೆ ಹಾಕ್ಕೊಂಡು ತನ್ನ ಕೆಳಗಡೆ ಮಕ್ಕಳನ್ನ ಇಟ್ಕೊಂಡಿದ್ದಾರೆ ಆ ತಾಯಿ. ಆದರೂ ಕೂಡ ಆಕೆಯ ಕಾಲಡಿ ಸಿಕ್ಕಾಕೊಂಡು ಆರ್ಯನ್ ಅನ್ನೋ ಮಗು ಸಾವನ್ನಪ್ಪುತ್ತೆ. ಅದಾದ ನಂತರ ಆರುಷ್ ಸ್ವಲ್ಪ ಬದುಕುಳಿದಿರುತ್ತೆ ಮಗು, ಪಾಪ ಅದು ಕೂಡ ಸಾವನ್ನಪ್ಪುತ್ತೆ ಕೊನೆಗೆ. ಒಟ್ಟಾರೆ ಅವ್ರ ಕಾಲುಗಳು ಕಾಲು ಕೂಡ ಭಾಳ ಪೆಟ್ಟಾಗಿದೆ. ಮುಂದೆ ನಡೆಯೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಆ ರೀತಿಯಾದಂಥ ಪರಿಸ್ಥಿತಿ. ಈಗ ಚಿಕಿತ್ಸೆ ಕೂಡ ಮುಂದುವರೆದಿದೆ.
ಟೀಮನ್ನು ಸೇರಿಸ್ಕೊಂಡು ನಿನ್ನೆ ನಾನು ಕೆಲವು ಪ್ರದೇಶಗಳಿಗೆ ಭೇಟಿ ಕೊಡೋದಕ್ಕೆ ಆಯಿತು. ಭೇಟಿ ಕೊಟ್ಟು ಅಲ್ಲಿ ಉಳ್ಳಾಳ ಕ್ಷೇತ್ರದಲ್ಲಿ ವಿಶೇಷವಾಗಿ ಹೆಚ್ಚು ಮಳೆ ಆ ಒಂದು ಪ್ರದೇಶದಲ್ಲಿ ಬಂದಿರುವಂಥದ್ದು. ಅಲ್ಲಿ ಒಂದು ಕುಟುಂಬದ ಮೂರು ಜನ ಅವರು ಅಲ್ಲಿ ತೀರೋಗಿದ್ದಾರೆ. ಶ್ರೀಕಾಂತ್ ಪೂಜಾರಿ ಅವರ ಸೀತಾ ಸೀತಾರಾಮ್ ಪೂಜಾರಿ ಅವರ ಕುಟುಂಬದಲ್ಲಿ ಅವರ ತಾಯಿ ಮತ್ತು ಇಬ್ಬರು ಮಕ್ಕಳು ಮೃತಪಟ್ಟಿದ್ದಾರೆ. ಮತ್ತು ಅವರ ವೈಫು ಶ್ರೀಮತಿಯವರು ಕೂಡ ಆಸ್ಪತ್ರೆಯಲ್ಲಿ ಕ್ರಿಟಿಕಲ್ ಆಗಿದ್ದಾರೆ. ಅವ್ರ ತಂದೆಯವರು ಕೂಡ ಆಸ್ಪತ್ರೆಯಲ್ಲಿ I C U ಅಲ್ಲಿದ್ದಾರೆ. ನಿನ್ನೆ ಆಸ್ಪತ್ರೆಗೆ ಕೂಡ ಭೇಟಿ ಕೊಟ್ಟಿದ್ದೆ. ಮತ್ತು ಅತ್ಯಂತ ಒಂದು ಭಾಳ ಕೆಟ್ಟ ದುರ್ಘಟನೆ ಅಂತಲೇ ಹೇಳ್ಬೋದು, ಟ್ರಾಜಿಡಿ ಆಗಿದೆ ಒಂದು ಕುಟುಂಬದಲ್ಲಿ. ಸ್ಥಳಕ್ಕೂ ಭೇಟಿ ಕೊಟ್ಟಿದ್ದೆ ಪಾಪ, ಅದು ಒಂದು ದೊಡ್ಡ ಅನಾಹುತ. ಅದೇ ರೀತಿಯಾಗಿ ಇನ್ನೊಂದು ಕಡೆ ಒಂದು ಮಗು ಏಳು ವರ್ಷದ ನಯೀಮಾ ನಯೀಮಾ ಅಂತ ನೌಶ ನೌಷದವರ ಮಗಳು ಅವರು ಕೂಡ ತೀರೋಗಿದ್ದಾರೆ. ಈಗಾಗಲೇ ಮೃತಪಟ್ಟಿರ್ತಕ್ಕಂಥ ಕುಟುಂಬಗಳಿಗೆ ಪರಿಹಾರ ಕೊಡುವಂಥ ಕೆಲಸ ನಿನ್ನೆನೇ ಮಾಡಿದ್ದೀವಿ. ಮುಂದೆ ಈಗ ಸಭೆಯನ್ನು ನಾನು ಹಿಂದೆನೇ ಮಾಡಿ ಮುಂಜಾಗ್ರತೆ ಕ್ರಮಗಳೆಲ್ಲ ತೊಗೊಂಡಿರಬೇಕು, ತಯಾರಾಗಿರಬೇಕು ಅಂತ ನಮ್ಮ ಇಲಾಖೆಯವರಿಗೆಲ್ಲ ಹೇಳಿದ್ದು. ಅವರು ಅದೇ ರೀತಿಯಾಗಿ ಎಲ್ಲ ತಯಾರಿಕೆ ಮಾಡ್ಕೊಂಡಿದ್ದಾರೆ. N D R F force ಇರ್ಬೋದು, ಎಸ್ ಡಿ ಆರ್ ಎಫ್ ಇರ್ಬೋದು, ಆಮೇಲೆ ಮೆಸ್ಕಾಮ್ ಅವರು, ನಮ್ಮ ಇಲಾಖೆಯವರು, ಹೆಲ್ತ್ ಡಿಪಾರ್ಟ್ಮೆಂಟು ಎಲ್ಲರೂ ಕೂಡ ಜಾಗೃತಿಯಿಂದಲೇ ಇದ್ದಾರೆ. ಈಗ ಏನು ಮಾನದಂಡಗಳಿದೆ ಅದರ ಪ್ರಕಾರ ಸರ್ಕಾರ ಅವರಿಗೆ ಪರಿಹಾರ ಕೊಡ್ತದೆ. ಈಗ ಅವರ ಆಸ್ತಿ ಪಾಸ್ತಿ ನಷ್ಟ ಆಗಿದ್ದರೆ, ಕೆಲವು ನೀವು ಹೇಳಿದ ಈ ಥರ ಹೇಳಿದ್ರೆ ಹತ್ತು ಸಾವಿರ ರೂಪಾಯಿವರೆಗೂ ಇದೆ. ಮನೆ ಡ್ಯಾಮೇಜ್ ಆಗಿದ್ದರೆ ಅದು ಆರೂವರೆ ಸಾವಿರ ರೂಪಾಯಿಂದ ಹಿಡಿದು ಒಂದು ಲಕ್ಷ ಇಪ್ಪತ್ತು ಸಾವಿರವರೆಗೂ ಇದೆ. ಪ್ಲಸ್ ನಾವು ಗೌರ್ಮೆಂಟ್ ಸ್ಕೀಮನ್ನು ಸೇರಿಸ್ಕೊಂಡು ಮನೆ ಕಟ್ಟೋದಕ್ಕೆ ಇದು ಅದಕ್ಕಿನ್ನೂ ಸ್ವಲ್ಪ ಅಮೌಂಟ್ ಬರ್ತದೆ. ಸೊ ಆ ಥರದೆಲ್ಲ ಬೇರೆ ಬೇರೆ ಹಂತ ಹಂತ ಈಗ ಮೂವತ್ತು ಸಾವಿರನೂ ಕೂಡ ಕೊಡ್ತಾರೆ, ಬಹುಶಃ ಐವತ್ತು ಸಾವಿರ ಕೊಡ್ತಾರೆ. ಈ ಥರ ಒಂದೊಂದು ಹಂತ ಹಂತವಾಗಿ ಆ ಇದ್ರ ಪ್ರಕಾರ ಅವರಿಗೆ ಸಹಾಯ.